ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my cooking show KaiTuttu. ನಾವು ಈಗಿನ ಜನ್ರೇಷನ್ದವರೆಲ್ಲ ಬಿಸಿಲಿಗೆ ಆ ಜ್ಯೂಸು ಈ ಜ್ಯೂಸು ಅಂತ ಹೇಳಿ ಮಾಡ್ಕೊಂಡು ಕುಡಿತೇವೆ ಅಥವಾ ಅಂಗಡಿಗೆ ಹೋಗಿ ಕುಡಿತೇವೆ. ಹಿಂದಿನ ಕಾಲದೊಳಗೆಲ್ಲ ಅವ್ರೇನು ಮಾಡ್ಕೊತಿದ್ರು, ದೇಹ ತಂಪಾಗಾಕ ಏನು ತಿಂತಿದ್ರು ಅವರು, ಏನು ಕುಡಿತಿದ್ರು ಅವರು ಅಂತ ಹೇಳಿ ನಾನು ವಿಚಾರ ಮಾಡಿದಾಗ ನನಗೆ ಗೊತ್ತಾಯ್ತು, ಅವರು ಮನೆಯೊಳಗೆ ಹೆಲ್ದಿಯಾಗಿ ತರಕಾರಿಗಳನ್ನ ಬಳಸಿ ದೇಹನ ತಂಪು ಮಾಡ್ಕೊತಿದ್ರು. ಹಂಗಿತ್ತಂದ್ರ ಇವತ್ತ ನಾನು ದೇಹನ ತಂಪು ಮಾಡುವಂತಹ ಸೌತೆಕಾಯಿ ತಂಬುಳಿನ ಮಾಡಾಕತ್ತೀನಿ ಹೆಲ್ದಿಯಾಗಿ. ಬರ್ರಿ ಹಂಗಿತ್ತಂದ್ರ ಸೌತೆಕಾಯಿ ತಂಬುಳಿನ ಮಾಡೋಣಂತ. ಈ ತಂಬುಳಿನ ಮಾಡಾಕ ಮಜ್ಜಿಗೆ ಬೇಕಾ, ಹಾಗಾಗಿ ನಾನಿಲ್ಲಿ 250 ml ನಷ್ಟ ಮೊಸರನ್ನ ತಗೊಂಡೇನಿ. ಅದನ್ನ ಮಿಕ್ಸರ್ ಜಾರಿಗೆ ಹಾಕೊಳಕತ್ತೇನಿ. ಮಿಕ್ಸರ್ ಜಾರಿಗೆ ಹಾಕೊಂಡು ಈಗ ಅದಕ್ಕೆ ಬೇಕಾದಷ್ಟ ನೀರನ್ನ ಹಾಕೊಳಕತ್ತೇನಿ. ನೀರನ್ನ ಹಾಕೊಂಡು ಈಗ ಇದನ್ನ ಮಿಕ್ಸರ್ಗೆ ಹಾಕೊಳ್ಳೋಣಂತ. ನೀವು ಬೇಕಂದ್ರ ಕಡ್ಗೋಲಿನೂ ಸಹಿತ ಕಡಿಬೋದು. ನಾನಿಲ್ಲೇ ಮಿಕ್ಸರ್ಗೆ ಹಾಕೊಳಕತ್ತೇನಿ. ಇದು ಮಿಕ್ಸರ್ಗೆ ಏನು ಹಾಕಿದ್ರ ಭಾಳ ಹೊತ್ತು ಟೈಮ್ ಏನು ಬೇಕಾಗಿಲ್ಲ, 1ರಿಂದ 2 ನಿಮಿಷ ಆದ್ರೆ ಮಜ್ಜಿಗೆ ರೆಡಿ ಆಕೈತಿ. ನೋಡ್ಬೋದು ನೀವು, ಮಜ್ಜಿಗೆ ರೆಡಿ ಆಗೈತಿ. ಇದನ್ನೀಗ ಒಂದು ಬೌಲಿಗೆ ತಕ್ಕೊಳ್ಳೋಣಂತ. ನೆಕ್ಸ್ಟ್ ಇನ್ನೇನಿಲ್ಲ, ಅದ ಜಾರಿಗೆ ನಾವು ಒಂದು ಸೌತೆಕಾಯಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನ ಹಾಕೊಳಕತ್ತೀನಿ. southekayi tambuli ಅಂದ್ರೆ ಸೌತೆಕಾಯಿ ಇರ್ಲಿಲ್ಲ ಅಂದ್ರೆ ಹೆಂಗ್ರಿ, ಸೌತೆಕಾಯಿ ನಮ್ಮ ದೇಹಕ್ಕೆ ಭಾಳ ತಂಪು, ಯಾಕಂದ್ರೆ ಇದ್ರೊಳಗ ನೀರಿನ ಅಂಶ ಜಾಸ್ತಿ ಇರ್ತೈತಿ. ನೆಕ್ಸ್ಟ್ ಈಗ ಇದಕ್ಕೆ ಒಂದು ಅರ್ಧ ಕೊಬ್ಬರಿ ಬಟ್ಲನ ಹಾಕೊಳಕತ್ತೇನೆ ನಾನು. ಹಸಿ ಮೆಣಸಿನ್ಕಾಯಿನ ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿನ ಹಾಕೊಳಕತ್ತೇನಿ. ಬೆಳ್ಳುಳ್ಳಿನ ಒಂದು 5ರಿಂದ 6 ಎಸಳು ಹಾಕೊಳಕತ್ತೇನಿ. ಅರ್ಶಿನ ಪುಡಿ ಒಂದು ಚಿಟಿಕೆ ಎಷ್ಟು ಹಾಕೊಳಕತ್ತೇನಿ. ಉಪ್ಪು ರುಚಿಗೆ ತಕ್ಕಷ್ಟ. ಕರಿಬೇವು ಒಂದು 4ರಿಂದ 5 ಎಲಿನ ಹಾಕೊಂಡೇನಿ. ಈಗ ಇದಕ್ಕೆ ಒಂದು ಸಣ್ಣ ಕಪ್ನಷ್ಟ ನೀರನ್ನ ಹಾಕೊಳಕತ್ತೇನೆ ನಾನು. ಈಗ ಇದನ್ನ ಗ್ರೈಂಡ್ ಮಾಡೋಣಂತ, ಫುಲ್ ಫೈನ್ ಪೇಸ್ಟ್ ಆಗ್ಬೇಕಿದ. ನೋಡ್ರಿ, ಇದೀಗ ಪೂರ್ತಿಯಾಗಿ ಸಣ್ಣ ಆಗೈತಿ. ಈಗ ಇದನ್ನ ತೆಗೆದ ಆಗಲೇ ನಾವು ಮಜ್ಜಿಗಿನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಇದ್ರೊಳಗೆ ಹಾಕೊಳ್ಳೋಣಂತ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನೀವು ಕಲರ್ ಯಾವ ರೀತಿಯಾಗಿ ಚೇಂಜ್ ಆಗೈತೆ ಅಂತ ಹೇಳಿ. ಇದಕ್ಕೆ ನಾವು ಯಾವುದೇ ರೀತಿಯಾದಂತಹ ಕಲರನ್ನು ಆ್ಯಡ್ ಮಾಡಿಲ್ಲ. ತರಕಾರಿಗಳದ ಕಲರ್ ಬಿಟ್ಟೈತೆ, ಅಂದ್ರೆ ಸೌತೆಕಾಯಿ ಆಗಿರ್ಬೋದು, ಆಮೇಲೆ ಕರಿಬೇವು ಆಗಿರ್ಬೋದು, ಹಸಿ ಮೆಣಸಿನ್ಕಾಯಿ ಆಗಿರ್ಬೋದು, ಪೂರ್ತಿ ಗ್ರೀನ್ ಇರೋದ್ರಿಂದ ಇದು ಗ್ರೀನಿಶ್ ಬಂದೈತಿ. ಮತ್ತು ನಾ ಸ್ವಲ್ಪ ಅರ್ಶಿಣ ಪುಡಿ ಹಾಕಿರೋದ್ರಿಂದ ಕಲರ ಚಂದ ಬಂದೈತಿ. ಸೊ ಇದೀಗ ರೆಡಿ ಆಗೈತಿ, ಇನ್ನೇನಿಲ್ಲ, ಇದಕ್ಕೊಂದ ತಡ್ಕ ಕೊಡ್ಬೇಕಾ. ತಡ್ಕ ಕೊಡಕ ನಾನಿಲ್ಲೇ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಒಗ್ಗರಣೆ ಪ್ಯಾನನ್ನು ಇಟ್ಕೊಂಡೇನಿ ಸಣ್ಣದ. ಈಗ ಅದ್ರೊಳಗೆ 1 ಟೇಬಲ್ ಸ್ಪೂನ್ನಷ್ಟ ಎಣ್ಣೆ ಹಾಕೊಳಕತ್ತೇನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸಾಸ್ವಿ ಒಂದು ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, ಉದ್ದಿನ ಬೇಳೆ ಮತ್ತು ಕಡ್ಲಿ ಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡೆ ನಾನು. ಅವು ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಅದಾವ. ಬೆಳ್ಳುಳ್ಳಿ ಒಂದು 4ರಿಂದ 5 ಬೆಳ್ಳುಳ್ಳಿನ ಹಾಕೊಳಕತ್ತೆ ನಾನು, ಯಾಕಂದ್ರೆ ಆಗಲಿನೂ ಮಿಕ್ಸರಿಗೆ ಹಾಕೋ ಮುಂದೆ ಬೆಳ್ಳುಳ್ಳಿನ ಹಾಕೊಂಡಿದ್ದೆ. ಇದು ಒಗ್ಗರಣೆಗೋಸ್ಕರ ಅಂತ ಹೇಳಿ ಬೆಳ್ಳುಳ್ಳಿನ ಹಾಕೊಳಕತ್ತೀನಿ. ಸ್ವಲ್ಪ ಜಜ್ಜಿ ಹಾಕೊಂಡೆ ನಾನು. ಕರಿಬೇವ ಒಂದು 4ರಿಂದ 5 ಎಲಿನ ಹಾಕೊಳಕತ್ತೇನಿ. ಈಗ ಇದೊಂದು ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡಿಲಿ. ಈಗ ಇದೆಲ್ಲ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರಲಿ. ಭಾಳ ಏನು ಹೊತ್ತದ ಬ್ಯಾಡದ, ಹೊತ್ತಿದ್ರೆ ಟೇಸ್ಟ್ ಹೋಗ್ಬಿಡ್ತೈತಿ. ನೋಡ್ರಿ, ಇದೀಗ ಒಗ್ಗರಣೆ ರೆಡಿ ಆಗೈತಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಇದು ತಣ್ಣಗಾಗ್ಲಿ. ನೋಡ್ರಿ, ಒಗ್ಗರಣೆ ಅಂತೂ ತಣ್ಣಗಾಗೈತಿ. ಈಗ ನಮ್ಮ southekayi tambuli ಏನು ರೆಡಿ ಆಗೈತಲ್ರಿ, ಅದಕ್ಕೆ ಈ ಒಗ್ಗರ್ಣಿನ ಹಾಕೊಳಕತ್ತೇನಿ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋನು. ಆಹಾಹಾ, ಏನು ಸ್ಮೆಲ್ ಬರಾತೈತಂತೀರಿ, ಘಮ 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 ಅಂತ ಸ್ಮೆಲ್ ಬರಾತೈತಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸ್ಕೊಳ್ಳೋನು. ನಮ್ಮ southekayi tambuli ರೆಡಿ ಆಗೈತಿ. ಬರೀಗ ತಿಂದ ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ ಹೇಳಿ. ನಾನು ಈ ಸೌತೆಕಾಯಿ ತಂಬುಳಿನ ಹಂಗ ಕುಡಿದು ನೋಡಾತೇನಿ. ನೀವು ಬೇಕಂದ್ರೆ ಇದನ್ನ ರೈಸ್ ಜೊತೆನೂ ತಿನ್ಬೋದು, ಅಥವಾ ಊಟದ ಜೊತೆ ಸೈಡ್ ಆಗಿನೂ ಉಪಯೋಗಿಸ್ಬೋದು, ಅಥವಾ ಬಿಸಿಲಿಗೆ ಹೋಗಿ ಬಂದು ಹಂಗನೂ ಸಹಿತ ಕುಡಿಬೋದು ನೀವು ಈ ತಂಬುಳಿನ. ಹಂಗ ಕುಡಿಯಾಕನು ಇದು ಭಾಳ ಚಲೋ ಇರ್ತೈತಿ. ಕುಡಿದು ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಮಸ್ತ್ ಆಗೈತಿ, ಹೇಳಾಕ ಬಾಯ ಬರುವಲ್ತು ನನಗೆ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗೈತಿ. ನೀವು ಮನಿ ಒಳಗೆ ಒಂದ್ಸಲ ಈ ಬೇಸಿಗೆಗಾಲಕ್ಕೆ ಸೌತೆಕಾಯಿನ ತಂಬುಳಿನ ಮಾಡ್ರಿ. ಅನ್ನದ ಜೊತೆನೂ ತಿನ್ಬೋದು, ಹಂಗನೂ ತಿನ್ಬೋದು, ಅಥವಾ ಊಟದ ಜೊತೆ ಸೈಡ್ ಆಗಿನೂ ನೀವು ಉಪಯೋಗಿಸ್ಬೋದು. ಸೊ ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಸೌತೆಕಾಯಿ ತಂಬುಳಿನ ಮಾಡಿದೆ, ದೇಹಕ್ಕೆ ತಂಪು. ನೀವು ಈ ಬೇಸಿಗೆಕಾಲಕ್ಕೆ ಒಂದ್ಸಲ ಮನಿ ಒಳಗೆ ಟ್ರೈ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀನಿ. ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then, have a good day. Love you all. Bye, take care.